ಸೌಂಡೇ ಬರಲ್ಲ ಗುರು. ಅವ್ರು ಶೂಟ್ ಮಾಡ್ತಾ ಇರ್ಬೇಕಾದ್ರೆ ಏನ್ ಮಾಡ್ತಾ ಇದಾರೆ, ಹೇಗ್ ಮಾಡ್ತಾ ಇದಾರೆ ಯಾರಿಗೂ ಗೊತ್ತಾಗಲ್ಲ. ಗಣೇಶ್ ಸರ್ ಅವಾಗ ನಮ್ಮನ್ನ, ಅಂದ್ರೆ this was the first time I was acting with him. Just ಒಳಗಡೆ ಹೆಂಗಾನ ಮಾಡಿ ನಾನು ಹೆಸರು ಮಾಡ್ಬಿಡ್ಬೇಕು ಅಷ್ಟೇ ಇದ್ದಿದ್ ಬಿಟ್ರೆ ಅದು ಮಾಡ್ಬೇಕು ಇದು ಮಾಡ್ಬೇಕು ಅನ್ನೋದಿರ್ಲಿಲ್ಲ. ಸೊ ಈ ಯೂಟ್ಯೂಬ್ ನಲ್ಲಿ ನನಗೆ ಒಂದು ವಿಡಿಯೋ ನೋಡಕ್ ಸಿಕ್ತು, ಬ್ಯಾಂಗ್ಳೂರ್ ಆರ್ಟಿಸ್ಟ್ ಬಂದು ಆಕ್ಟ್ ಮಾಡ್ತಾರೆ ಹೋಗ್ತಾರೆ ಅಷ್ಟೇ ಇದ್ದಿದ್ದು ಪ್ಯಾಟರ್ನ್. ಈ ತರ ನಾನು ಸೂಪರ್ ಸ್ಟಾರ್ ಜೊತೆ ಕುತ್ಕೋತೀನಿ ಅಂತ ಅನ್ಕೊಂಡಿಲ್ಲ, ಅನ್ಕೊಂಡೇ ಇಲ್ಲ. ಓ ಓ ಓ ಓ ಇದ್ರಲ್ಲಿ ಯಾರು?
ಎಲ್ಲ ಫುಲ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ.
Okay okay so this one Giri Dumagiri ಅವರು ನಿಮಗೆ ಗೊತ್ತೇ ಇರ್ತಾರೆ. So this was from this was from Romeo Romeo ಸಿನಿಮಾದ ಕುಂಬಳಕಾಯಿ ಹೊಡಿಯೋ ದಿವಸ ಇದು. ಅದು ಫೈನಲ್ ಡೇ ಇರುತ್ತಲ್ಲ, ನನ್ನ ಶೂಟ್ ಮುಗ್ದೋಗಿತ್ತು ಆಕ್ಚುಲಿ. ಮುಗ್ದೋದ್ಮೇಲೆ they said like ಇವತ್ತೇ ಕುಂಬಳಕಾಯಿ, ಮಧ್ಯಾಹ್ನನೇ ಮುಗ್ದೋಗ್ಬಿಡ್ತು ನಂದು. So that was some patch work ತರದೇನೋ ಇತ್ತು, ಮುಗ್ದೋಯ್ತು. ಕುಂಬಳಕಾಯಿ ಹೊಡಿತಾರೆ. ಅಂಡ್ ಫಸ್ಟ್ ಟೈಮ್ ನಾನು ಅದೇನು ಅಂತ ನೋಡಿರೋದು, ನಾನು ಯಾವತ್ತೂ ನೋಡಿರ್ಲಿಲ್ಲ, ಫಸ್ಟ್ ಟೈಮ್ ನೋಡಿರೋದು. ಅಂದ್ರೆ ಅದು ವಿಷಯ ಗೊತ್ತಾಗಿದ್ದು ನನಗೆ, ಕುಂಬಳಕಾಯಿ ಯಾಕೆ ಹೊಡಿತಾರೆ, that question was like that. ಇಲ್ಲ ಮುಗೀತು ಮುಕ್ತಾಯ ಅಂತ ಹೇಳ್ಬಿಟ್ಟು, ಶೂಟಿಂಗ್ ಎಲ್ಲ ಮುಗೀತು ಮುಕ್ತಾಯ ಅಂತ ಹೇಳ್ಬಿಟ್ಟು, P C Shekhar sir was the director. ಅವರಷ್ಟು ಕಂಫರ್ಟಬಲ್ ಕಂಫರ್ಟಬಲ್ ಡೈರೆಕ್ಟರ್ ನಾವು ಕ್ರಿಯೇಟ್ ಮಾಡಬೇಕು ಅಷ್ಟು. Like he's very dedicated. ಸೌಂಡೇ ಬರಲ್ಲ ಗುರು. ಅವ್ರು ಶೂಟ್ ಮಾಡ್ತಾ ಇರ್ಬೇಕಾದ್ರೆ ಏನ್ ಮಾಡ್ತಾ ಇದಾರೆ, ಹೇಗ್ ಮಾಡ್ತಾ ಇದಾರೆ ಯಾರಿಗೂ ಗೊತ್ತಾಗಲ್ಲ. ನೀಟಾಗಿ ಅವ್ರ ಅವ್ರದ್ದೊಂದು ಪ್ಲಾನ್ ಇರುತ್ತೆ, ಆ ಪ್ಲಾನ್ ಎಕ್ಸಿಕ್ಯೂಟ್ ಮಾಡ್ತಿರ್ತಾರೆ, ಯಾರು ಸೌಂಡ್ ಮಾಡಿರಲ್ಲ ಅಲ್ಲಿ ಸುತ್ತಮುತ್ತ ಫುಲ್ಲು. ಓಕೆನಾ? ಅಂಡ್ ಗಣೇಶ್ ಸರ್ ಅವಾಗ ನಮ್ಮನ್ನ, ಅಂದ್ರೆ this was the first time I was acting with him. So sir ಹತ್ರ ಸರ್ ಜೊತೆ ಮಾಡ್ತಿರ್ಬೇಕಾದ್ರೆ he he comforted so much that ನಮ್ ನರ್ವಸ್ ಆಗ್ಬಾರ್ದು, ಚೆನ್ನಾಗಿ ಮಾಡ್ಲಿ, ಯಾವ ಉದ್ದೇಶದಲ್ಲಿ ಹೇಳಿದ್ರೋ ಗೊತ್ತಿಲ್ಲ, but he used to really really appreciate in the spot. ಏನೇ ಮಾಡಿದ್ರು ನೀವು ಇದೊಂಚೂರು ಹಿಂಗ್ ಮಾಡ್ಕೊಳ್ಳಿ, ನಾನು ಎದ್ದೇಳ್ಬೇಕಾದ್ರೆ ಒಂಚೂರು ಟೈಮ್ ತಗೊಂತೀನಿ ಅಂತ ನೀಟಾಗಿ ಇನ್ಫಾರ್ಮ್ ಮಾಡ್ಬಿಟ್ಟು, so that like you know everybody gels up quickly ಅಂತ. ಅಂಡ್ ಭಾವನಾ ಅವ್ರು ಇದ್ರಲ್ಲಿ ಇಲ್ಲ, she also gave me so much comfort. That was my first film with such big actors. So ನಾನು ಅವಾಗ ತಾನೇ ಕಾಲೇಜಿಂದ ಬಂದಿದ್ದು, ಆಲ್ that. ಅವಾಗ ಏನು ಸ್ಕಿನ್ ಕೇರು, ಡಯಟು ಎಲ್ಲ ಫುಲ್ಲು ಸಿಕ್ಕಾಬಿಟ್ಟೆ. ಇವರು ಮ್ಯಾನೇಜರು ಅಂಡ್ ಇವರ ಬ್ರದರ್ ಒಬ್ರು ಇದ್ದಾರೆ, ಪಿ ಸಿ ಶೇಖರ್ ಅವ್ರದ್ದು.
ಅದ್ರಲ್ಲೂ ಅಷ್ಟು ಇದ್ ಮಾಡಿದ್ರಲ್ಲ, ಅಷ್ಟೇ ರಗಡ್ ಲುಕ್, ರಗಡ್ ಕ್ಯಾರೆಕ್ಟರ್ ಅದು ನೀವ್ ಮಾಡಿದ್ದು, ಎಲ್ಲರಿಗೂ ಬೈಯೋದು.
ಚೆನ್ನಾಗಿ ಇಲ್ಲ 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 this was the very sweet character. ನಾನು ಅವರ
Sweet character, but ಇವ್ರಿಗೆಲ್ಲ ಹೊಡೆದಿರೋದು ಇದೆಲ್ಲ ಇದೆ. ಅಂದ್ರೆ ಮೂವಿ ರೋಮಿಯೋ ಮೂವಿಲಿ ಸಾಫ್ಟ್ ಕ್ಯಾರೆಕ್ಟರ್ ವಿತ್ ರಗಡ್.
ಆ ಅಷ್ಟೇನ್ ರಗಡಿಲ್ಲ. ನಾನು ಅವಾಗ ಇಲಿಮರಿ, ಜಸ್ಟ್ ಲೈಕ್ ಅಂದ್ರೆ ಅವಾಗ I was doing my first film in Tamil.
Okay.
So ಅಲ್ಲಿ ಮುಗಿಸ್ಕೊಂಡ್ ಬಂದು ಇಲ್ಲಿ ಮಾಡಿದ್ದು ಆ ತರದೇನೋ ಒಂದು. ಅದ್ ಅದರ ಮೇಕಪ್ ಮ್ಯಾನ್ ಒಬ್ರು ನನ್ಗೆ ಹೇಳಿದ್ರು, it's like ಏನಮ್ಮ ಎಲ್ಲಿ ನೋಡಿದ್ರು ನೀನೇ ಕಾಣಿಸ್ತಾ ಇದೆ, ಒಂದ್ ಒಳ್ಳೆ ಫ್ಯೂಚರ್ ಇದೆ ಬಿಡಮ್ಮ ನಿನಗೆ ಅಂತ. ನಾನು ಇವತ್ತಿಗೂ ಅವ್ರನ್ನೆಲ್ಲಾದ್ರೂ ನೋಡಿದ್ರೆ ತುಂಬಾ ನೆನ್ಸ್ಕೋತೀನಿ, because ಅವತ್ತು ನಾನು I did not dream this big.
Hmm
So I was like ಆ ಕೆಲಸ ಮಾಡ್ಬೇಕು ಕೆಲಸ ಮಾಡ್ಬೇಕು ಅಷ್ಟೇ ಇಂಟೆನ್ಷನ್. ಇಂಡಸ್ಟ್ರಿ ಒಳಗಡೆ ಹೆಂಗಾನ ಮಾಡಿ ನಾನು ಹೆಸರು ಮಾಡ್ಬಿಡ್ಬೇಕು ಅಷ್ಟೇ ಇದ್ದಿದ್ ಬಿಟ್ರೆ ಅದು ಮಾಡ್ಬೇಕು ಇದು ಮಾಡ್ಬೇಕು ಅನ್ನೋದಿರ್ಲಿಲ್ಲ. ಇವಾಗ ಅಂದ್ರೆ ಸ್ಪೆಸಿಫಿಕ್ ಇದೆ, ಇಂಥದ್ ಮಾಡ್ಬೇಕು ಅಂತದ್ ಮಾಡ್ಬೇಕು ಅನ್ನೋದು. ಅದೆಲ್ಲ ಏನು ಗೊತ್ತಿಲ್ದೇನೆ ಅವ್ರೊಂದ್ ಮಾತು ಹೇಳಿದ್ರಲ್ಲ, ನನ್ಗೆ ಅದು ಸಿಕ್ಕಾಪಟ್ಟೆ ನೆನಪಾಗತ್ತೆ. So that's that's more memorable actually.
motivate.
ನಂಗೆ ನಿಜ ಎಲ್ಲ ನಂಗೆ ಇದ್ರ ಕ್ಯಾಮ್ರಾಮನ್ ಕೂಡ ಯಾರು ಅಂತ ಗೊತ್ತಿಲ್ಲ.
ನಂಗೆ ಗೊತ್ತಾಗ್ತಿದೆ ನಿಮ್ ಮೆಮೊರಿ ಎಷ್ಟು ಚೆನ್ನಾಗಿ ಗೊತ್ತಾಗ್ತಿದೆ.
ಅವಾಗ ಅವಾಗ ಇಲ್ಲ, ಅವಾಗ ಯಾವ್ದು ನೆನಪಿರಲ್ಲ. ಅಂದ್ರೆ ನನಗೆ ಪಿ ಸಿ ಶೇಖರ್ ಸರ್ ಈಗ್ಲೂ ಟಚ್ ಇರೋದ್ರಿಂದ ಅವ್ರು ತುಂಬಾ ಚೆನ್ನಾಗಿ ನೆನಪಿದ್ದಾರೆ. And he's the one who selected me, so ಹಾಗಾಗಿ ಅದು ಚೆನ್ನಾಗಿ ನೆನಪಿದೆ.
Hmm
ಅಂಡ್ ನೆಕ್ಸ್ಟ್ ಕಂಟಿನ್ಯೂ ಆಗಿದೆ. We we still talk today. ಅಂದ್ರೆ ಇವಾಗ ನಾನು ನಿನ್ನೆನೂ ಮಾತಾಡಿದೀನಿ ಯಾವ್ದೋ ಒಂದು ಪ್ರಾಜೆಕ್ಟ್ ವಿಚಾರವಾಗಿ.
hmm yeah, we got it, <laughs> we got it.
Oh shit, okay okay so ಆ ತರ ಇವತ್ತಿನವರೆಗೂ ಟಚ್ ಅಲ್ಲಿ ಇರುವಂತವ್ರು ಅವ್ರೊಬ್ರೇ ಇಡೀ ತಂಡದಲ್ಲಿ. ಆ no, don't tell me.
ಆಗಿನ್ ಆಗಿಂದು ಈಗಿಂದು ಎಷ್ಟು ಡಿಫ್ರೆನ್ಸ್ ಇದೆ ಅಂತೇಳಿ, ಈಗಿಂದು ಆಗಿನ ತನಿಷಾಗು ಈಗಿನ ತನಿಷಾಗು ಎಷ್ಟು difference ಇದೆ.
Oh, you you know what's my weight in this? It was forty-six and a half. <laughs> forty-six.
But ಎಷ್ಟು ತುಂಬಾ ಡಿಫ್ರೆನ್ಸ್ ಕಾಣಿಸುತ್ತೆ ಈಗಲೂ ಆಗಲೂ.
ಹಾ, ಇದು ಏನಂತಂದ್ರೆ I was just in college, ಈ ಸಿಂಗಲ್ ಎಪಿಸೋಡ್ಸ್ ಮಾಡ್ತಾ ಇದ್ದೆ ನಾನು.
ಹ್ಮ್
ಸೊ ಅಂದ್ರೆ ಕಾಲೇಜಲ್ಲಿ ಕೂಡ ನಾನು ಒಂಚೂರು ಪ್ಲಂಪ್ ಆಗಿನೇ ಇದ್ದೆ. ಅದಾದ್ಮೇಲೆ when I wanted to be that heroine ಅದು ಇದು ಅಂತ ಅಂದ್ಬಿಟ್ಟು, and this craze was there, zero ಫಿಗರ್ದು Kareena Kapoor ಮಾಡಿದ್ದು. I just saw video which says that ಒಂದ್ ದಿನಕ್ಕೆ ಐವತ್ತು ಸೂರ್ಯ ನಮಸ್ಕಾರ ಮಾಡ್ತಿದ್ರು ಅವರು.
ಹ್ಮ್ ಹ್ಮ್
Then I saw you want to be this. ನಾನು I'm I'm a YouTube person more than Netflix and ಅದು ಇದು ಎಲ್ಲ. I am a YouTube person. So ಈ ಯೂಟ್ಯೂಬ್ನಲ್ಲಿ ನನಗೆ ಒಂದು ವಿಡಿಯೋ ನೋಡೋಕೆ ಸಿಕ್ತು, ಟೆನ್ ಡೇಸಲ್ಲಿ ಟೆನ್ ಕೆ ಜಿಸ್ ರೆಡ್ಯೂಸ್ ಮಾಡಿ, ಟೆನ್ ಡೇಸಲ್ಲಿ you do this ಸೂರ್ಯ ನಮಸ್ಕಾರ ಅಂತ ಅಂದ್ಬಿಟ್ಟು.
Okay,
ಎಷ್ಟು blunt ಆಗಿ I did ಅಂದ್ರೆ I literally fell on the ground when I finish the diet.
you did then. O M G, it work
That was sick. ಇವಾಗ ಏನಕ್ಕೆ it did work, but it gave me big time
energy.
gastric <laughs> and then big time low B P and big time ಈ ತರ ಸ್ಟ್ಯಾಂಡ್ ಮೇಲೆಲ್ಲ ಬಿದ್ದುಬಿಟ್ಟಿದ್ದೀನಿ ನಾನು.
ಗೊತ್ತೇ ಆಗಲ್ಲ. ಅಂದ್ರೆ ಆ ಟೈಮ್ನಲ್ಲಿ ಲೋ ಬಿ ಪಿ ಅಂದ್ರೆ ನಾವೇನು ತಿನ್ನಲ್ಲ ತಿನ್ನಲ್ಲ ಅಂತ ಇದ್ದು ಏನೋ ಏನಾಯ್ತು, ಎಲ್ಲಂದ್ರಲ್ಲಿ ತಲೆ ತಿರ್ಗೋದು, ಆ ತರದಾಗ್ಬಿಡ್ತು. ಯಾರು ಒಂಚೂರು ಟೆನ್ಷನ್ ಆಗುವಂತ ವಿಷಯ ಹೇಳ್ಬಿಟ್ರು ಅಂತಂದ್ರೆ ಏನಾಯ್ತು ಏನಾಯ್ತು ಅನ್ನೋಷ್ಟೊತ್ತಿಗೆ ಬಿದ್ದೇ ಹೋಗ್ಬಿಟ್ಟಿರ್ತೀನಿ ನಾನು, ಆ ತರ ಆಗ್ತಿತ್ತು. And like after few years I learn that ನಾನು ಇದೆಲ್ಲ ಆದ್ಮೇಲೆ ಅಶ್ವಿನಿ ನಕ್ಷತ್ರ ಸೀರಿಯಲ್ ಮಾಡಿದ್ದು. So there also I was like, ಅದಾದ್ಮೇಲೆ ಏನಾಗಿತ್ತು ಅಂತಂದ್ರೆ ಇಷ್ಟೇ ಇದ್ದೆ ನಾನು, ಬಟ್ ಅಲ್ಲಿಗೆ ನಾನು ಒಂಚೂರು ತಿಂತಾ ಇದ್ದೆ, ನಾರ್ಮಲ್ ಆಗಿ ಊಟ ಮಾಡ್ತಾ ಇದ್ದೆ. ಏನೇ ಮಾಡಿದ್ರು ದಪ್ಪ ಆಗ್ತಿರ್ಲಿಲ್ಲ.
ಹ್ಮ್ ಬೆಸ್ಟ್ ಅಲ್ಲ.
ಹೆಂಗೆ ಏನೇ ಐಸ್ ಕ್ರೀಮ್ ತಿನ್ನೋ ಏನೇ ಮಾಡು ದಪ್ಪ ಆಗ್ತಿರ್ಲಿಲ್ಲ. I wanted to because sari ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಸೊ ತುಂಬಾ ಸಣ್ಣ ಆಗ್ಬಿಟ್ಟು ಏನಾಗುತ್ತೆ, ಸ್ಯಾರಿ ಆಕ್ವರ್ಡ್ ಆಗಿ ಕಾಣಿಸಕ್ ಸ್ಟಾರ್ಟ್ ಆಗ್ಬಿಡ್ತು. I'm not looking in shape ಅನ್ನೋ ತರ ಫೀಲ್ ಬಂದ್ಬಿಡ್ತು. ಓಕೆ, ಜೀನ್ಸ್, ಸ್ಕರ್ಟು, ಫ್ರಾಕ್ ಇದ್ರಲ್ಲೆಲ್ಲ ಚೆನ್ನಾಗಿ ಕಾಣಿಸ್ತಾ ಇರ್ಬೋದು, but when it comes to ethnic outfits ಎಲ್ಲ ತೀರಾ ಆಡ್ ಆಗಿ ತೀರಾ ಫ್ಲಾಟ್ ಆಗಿ ಕಾಣಿಸೋದಕ್ಕೆ ಶುರು ಆಯ್ತು. Then I was like I eating, I started eating more. ಓ ತಿಂದ್ಬಿಟ್ಟು ಮಲ್ಕೊಂಡ್ರೆ ದಪ್ಪ ಆಗುತ್ತೆ ಅಂತಾರಲ್ಲ, ಹಾ ಮಲ್ಕೊಳ್ಳೋದು, ಏನೇನೆಲ್ಲ ಮಾಡ್ತೀವಿ ಅಂತಂದ್ರೆ ಸಚ್ ಸಿಲ್ಲಿ ಥಿಂಗ್ಸ್. ಅದು ಒನ್ ಆಫ್ the, ಅದು ಆಕ್ಚುಲಿ ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ, ಅದ್ರಲ್ಲಿ ಅದು ತುಂಬಾ ಸಣ್ಣ ಕಾಣಿಸ್ತಾ ಇದ್ದೀನಿ ಅಂತ ಅನ್ಬಿಟ್ಟು the two shirts
okay, ಒಳಗಡೆ ಆ ಯಾ ಆಕ್ಚುಲಿ
ಒಂದ್ರ ಮೇಲೆ ಒಂದ್ ಹಾಕಿರೋದು ಅದು. ಆ ಯೂನಿಫಾರ್ಮ್ ತುಂಬಾ ಡಲ್ಲಾಗಿ ಕಾಣಿಸುತ್ತೆ ಅಥವಾ ತುಂಬಾ ಆ ಪುಟ್ಟಕ್ ಕಾಣಿಸ್ತೀವಿ ಆನ್ ಸ್ಕ್ರೀನ್ ಅಂತ ಅನ್ಬಿಟ್ಟು ಒಂದ್ರ ಮೇಲೆ ಒಂದ್ ಹಾಕೊಂಡಿರೋದು ಅದು.
ಹಾ ಆದ್ರೂ ಲೂಸೆ.
ಆದ್ರೂನು ಅಷ್ಟೇ ಕಾಣಿಸ್ತಾ ಇರೋದು ನಾನು. Like my waist size was twenty six literally, and it's thirty plus now. <clears throat> Uh, but somewhere like you know when you compare, it's so many years, and uh, my health uh, like you know is better, and of course ನನಗೆ ಒಂದು ಕಾನ್ಫಿಡೆನ್ಸ್ ಜಾಸ್ತಿ ಇದೆ, and uh, my skin is doing better, all those things are there.
Okay
ಅಯ್ಯೋ, another thing I wanted to tell you, uh, with that crash diet ಎಷ್ಟು ಸ್ಟುಪಿಡ್ ಆಗಿ ಮಾಡಿದೆ ಅಂತಂದ್ರೆ, ಅಫ್ಕೋರ್ಸ್ ಗೈಡೆನ್ಸ್ ಇಲ್ದ್ರೆ ಮಾಡಿದ್ರೆ ಏನೇನಾಗುತ್ತೆ ಅನ್ನೋದು ಇದೇ ಎಕ್ಸಾಂಪಲ್. ಒಂದು ಲೋ ಬಿ ಪಿ, ಇನ್ನೊಂದು ಗ್ಯಾಸ್ಟ್ರಿಕ್, ಹೇರ್ ಫಾಲ್ ಆಯ್ತು ಅಂತಂದ್ರೆ next level next level hair fall, and I miss my periods.
okay
So you will feel you will feel every nonsense things when you do such crash diet.
P C O D
So ತಿಂದ್ರು ಪರವಾಗಿಲ್ಲ, ಒಂಚೂರು ವರ್ಕೌಟ್ ಮಾಡ್ಬೋದು, ತಿಂದ್ರೆ ಮಾತ್ರ ಯಾರು ಡಯಟ್ ಮಾಡಕ್ ಮಾತ್ರ ಹೋಗ್ಬಾರ್ದು.
without any guidance.
That's the thing I learn from my own experience. So that's the only time I did something like that. And ಅದಾದ್ಮೇಲೆ ಇಂಟರ್ಮಿಟೆಂಟ್ ಅದು ಇದು ಎಲ್ಲ ಮಧ್ಯದಲ್ಲಿ ಮಾಡ್ತಾ ಇರ್ತೀನಿ, ಇಲ್ಲ ಅಂತಲ್ಲ, but I I always try to consume good food, healthy food most of the time ಅಷ್ಟೇ.
That's main important. Health is a wealth.
Right. <laughs> ಒಂದರಿಂದ ಎಷ್ಟೊಂದು ಸ್ಟೋರಿ ಇದೆ, ನೀವು ಒಂದ್ ಸ್ಟೋರಿ ಅಷ್ಟೇ ಕೇಳ್ತಾ ಇದ್ದೀರಾ.
ಹೆಂಗೆ ಹೆಂಗೆ ಅದಕ್ಕೆ ನಾನು ಇದು behind the story, behind the pic, ಅಂದ್ರೆ ಸ್ಟೋರಿ ಬಿಹೈಂಡ್ the ಪಿಕ್ ಹೇಳಕ್ ಹೋದಾಗ ಅವಾಗ will get
Yeah, like the too many things interlinked.
yes yes and one more
Okay, this is from Jaya T V program ತಮಿಳ್ನಾಡಲ್ಲಿ.
Anchoring just contestant ಆಗಿ.
ಇಲ್ಲ, ಹೌದು ಹೌದು. ಅಂದ್ರೆ I was doing a serial called Subramaniapuram, Jaya ಟಿವಿನಲ್ಲಿ ಬರ್ತಾ ಇತ್ತು. ಆಕ್ಚುಲಿ ಹಂಡ್ರೆಡ್ ಡೇಸ್ ಎಲ್ಲ ಕ್ರಾಸ್ ಆಯ್ತು ಅದು. Then they called us. ಅಂದ್ರೆ that's the first time I'm experiencing functions over there.
Okay,
ಅಂದ್ರೆ ತಮಿಳ್ನಾಡಲ್ಲಿ ಅಂದ್ರೆ ಅದು ಹೇಗಿತ್ತು ಪ್ಯಾಟರ್ನ್ ಅಂತಂದ್ರೆ, ಬ್ಯಾಂಗ್ಳೂರ್ ಆರ್ಟಿಸ್ಟ್ ಬಂದು ಆಕ್ಟ್ ಮಾಡ್ತಾರೆ, ಹೋಗ್ತಾರೆ, ಅಷ್ಟೇ ಇದ್ದಿದ್ದು ಪ್ಯಾಟರ್ನ್.
ಹೌದು,
ಬಟ್ ಫಂಕ್ಷನ್ಸ್ಗೆಲ್ಲ ನಮ್ಮನ್ನ ಕರೀತಾರೆ, ಅಷ್ಟೇ ಇಂಪಾರ್ಟೆನ್ಸ್ ಕೊಡ್ತಾ ಏನು ಇಂಪಾರ್ಟೆನ್ಸ್ ಕೊಡ್ತಾರೆ, ಸ್ಪೆಷಲ್ ಎಪಿಸೋಡ್ಸ್ ನಮ್ಮನ್ನ ಕರೀತಾರೆ ಅನ್ನೋದು ನಮ್ಗೆ ಗೊತ್ತಿರ್ಲಿಲ್ಲ.
ಇವೆಂಟ್ಸ್ಗಳಿಗೆ ಹಾ.
And that's the first time I experienced it. And sudden ಆಗಿ ಅವ್ರು ನನ್ನ ಎನರ್ಜಿ ನೋಡ್ಬಿಟ್ಟು ಯಾರೋ ಒಬ್ರು ಹಾಡಕ್ ಬಂದ್ರು ಸ್ಟೇಜ್ ಮೇಲೆ. ಸಾಂಗ್ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ತಾಳ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಹಾ ಅಮ್ಮ ಡ್ಯಾನ್ಸ್ ಮಾಡಮ್ಮ ಅಂದ್ರೆ ಹಾ ಸರ್ ರೆಡಿ ಅನ್ಕೊಂಡು ನಾನು ಎದ್ದು ಬಿದ್ದು ಹೋಗಿ ಡ್ಯಾನ್ಸ್ ಮಾಡಿದ್ದೆ ಅಲ್ಲಿ. ಅಂಡ್ ಅದು ತುಂಬಾ ವೈರಲ್ ಆಗಿತ್ತು ಆ ಒಂದು ಡ್ಯಾನ್ಸ್. ಅಂದ್ರೆ ಭಾಷೆನೇ ಗೊತ್ತಿಲ್ದಿರೋ ಒಂದು ಹುಡುಗಿ ಅಷ್ಟು ಕರೆಕ್ಟ್ ಆಗಿ ಅದಕ್ಕೆ ಡ್ಯಾನ್ಸ್ ಮಾಡಿದೆ ಅನ್ನೋದು ತುಂಬಾ ವೈರಲ್ ಆಗಿತ್ತು ಆ ಸಮಯಕ್ಕೆ ನನಗೆ. That gave me good fame in Tamil Nadu.